10 ರೂಪಾಯಿ ಕೊಡ್ರಿ.
ಏ ಏನು ಮರ, ಏ ದೂರ ಸರ್ ಮಾತಾಡ. ತೋ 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 ತೋ, ಏನ್ ಮಾಡ್ತೀನಿ ನೋ ಮರ?
10 ರೂಪಾಯಿ ಕೊಡ್ರಿ, 10 ರೂಪಾಯಿ.
ಏನ್ 10 ರೂಪಾಯಿ ಕೊಡ್ತಿ? 10 ರೂಪಾಯಿ ದುಡ್ಯಾಕ ಎಷ್ಟು ಕಷ್ಟ ಪಡ್ಬೇಕು ಗುರ್ತತನ?
ಏ ಕಷ್ಟ, 10 ರೂಪಾಯಿ ಕೊಡ್ರಿ.
ಏ ದೂರ ಸರಿ, ಏನ್ ಮುಂಜಾನೆ ಮುಂಜಾನೆ ಅದು ಕುಡ್ಕೊಂಡ್ ಬಂದಿಯಲ್ಲೋ ಮರ?
ಕೊಡ್ಲಿ, ಬ್ಯಾಗ್ ಹತ್ಕೊಳ್ತೀನಿ, ಬ್ಯಾಗ್ ಹತ್ಕೊಳ್ತೀನಿ, ಬ್ಯಾಗ್ ಹತ್ಕೊಳ್ತೀನಿ.
ಇಲ್ಲ ಕೊಡ್ತೀನಿ ಕೊಡ್ತೀನಿ. ಏ ಬಾರು ಇಲ್ಲಿ, 10 ರೂಪಾಯಿ ಎಲ್ಲ ಕೊಡ್ತೀನಿ ಬಾಯ್ಲೆ, ಕೊಡ್ತೀನಿ ಬಾಯ್ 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 ಬಾಯ್.
ಸಾಹೇಬ್ರ ಸಾಹೇಬ್ರ ಸಾಹೇಬ್ರ, ಏನಾತ್ರಿ?
ಈ ಯಾವ್ದೋ ಒಬ್ಬ ಕುಡುಕ್ ನನ್ನ ಮಗ ನೋ ಮರ, ರೊಕ್ಕ ಬ್ಯಾಗ್ ಕಸ್ಕೊಂಡು ಹೋಗ್ಬಿಟ್ನಪ್ಪ.
ಹಾಂ, ನಿಮ್ದು ಆಗಲೇ ಬಾಯ್ ಕೇಳಾಕತ್ತಿತ್ತು, ಯಾರಂತ ಓಡಿ ಬಂದೆ ನಾನು.
ಹ್ಞೂ ನೋ ಮರ, ಅಲ್ಲಿ ಹೊಂಟ ನೋಡಲ್ಲಿ.
ಅವ್ರ ಏ ಹೋದ್ರು ಹೋಗ್ಲಿ ಬಿಡ್ರಿ, ನೀವು ದೊಡ್ಡ ಸಾವ್ಕಾರ, ಇನ್ನೊಂದು ತಗೋರಲ್ಲ.
ಹ್ಞೂ ನೋ ಮರ. ಏ ಏನ್ ಮನುಷ್ಯ ಇದೆಯೋ, ಬ್ಯಾಗ್ ಬ್ಯಾಗ್ ಬ್ಯಾಗ್ನ ರೊಕ್ಕ ಅದಾವ ನನ್ನ ಅದ್ರೊಳಗ.
ಹಾ, ರೊಕ್ಕ ಅದಾವ್ರಿ.
ಹಾ
ಏ ಸಾವ್ಕಾರ, ಇಲ್ಲೇ ನಿಂದ್ರಿ ನೀವು, ನಾನು ಅವ್ ಎಲ್ಲಿ ಹೋಗ್ತಾರ ಅಂತ ಗೊತ್ತೈತಿ, ಹೋಗಿ ಹುಡ್ಕೊಂಬರ್ತೇನೆ, ಇಲ್ಲೇ ತೊಗೊಂಬರ್ತೇನೆ ತೊಗೊಂಬರ್ತೇನೆ.
ಹಾ, ಬ್ಯಾಗ್ ತೊಂಬ, ಬ್ಯಾಗ್ ತೊಂಬ ತೊಂಬ ತೊಂಬ.
ಏ ನಿಂದ್ರಲೇ ಹೊಂಟವಲ್ಲ.
ಮತ್ ನೀನು ಅತ್ಲಾಗ ಹೋಗಿದಿ.
ಏ ಏ ಅಬೇ ಏ ಅಬೇ ಏ ಬೈ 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 ಬೈ, ಆ ಬ್ಯಾಗ್ ಕೊಡು ಸಾವ್ಕಾರದದ.
ಏನ ಏನ 10 ರೂಪಾಯಿ ಕೊಡ್ತಿ?
10 ರೂಪಾಯಿ ಅದಲ್ಲ,
10 ರೂಪಾಯಿ ಕೊಡು.
10 ರೂಪಾಯಿ ನಾ ಕೊಡ್ತೇನೆ, ನೀ ಯಾಕೆ ಹೆದರ್ತಿದ್ದಿ?
ಅವನ್ ಮಂಗ್ಯಾನ ಮಗ, ಅವನ್ 10 ರೂಪಾಯಿ ಕೇಳ್ರೆ ಕೊಟ್ಟಿಲ್ಲ. ಅವನ್ ಬ್ಯಾಗ್ ತಂದಿಲ್ಲ ನಾನು. ನಾನು ಕುಡಿತೀನಲ್ಲ,
ಹಾ
ಬಾಟ್ಲಿ ಮೇಲೆ ಆಣಿ ಮಾಡಿ ಹೇಳ ಕೊಡ್ತೀನಿ ಅಂತ ಅಂದ್ರೆ ನಾನು ಒಪ್ಕೊಂತೀನಪ್ಪ.
ಏಪ್ಪ, ನಿನ್ನ ಬಾಟ್ಲಿ ಮ್ಯಾಗ ಆಣೆ ಆದ್ರೂ ನಾ ಕೊಡ್ತೇನೆ ಯಪ್ಪ. ತಾ ಏ ಹಗರ್ ಬಾರ್ ಬಾರ್ ಹೇಳ್ತು 10 ರೂಪಾಯಿ ಅದಲ್ಲ ನಿನಗ, ನಾ ಕೊಡ್ತೇನೆ ಕೊಡ್ತೇನೆ ಕೊಡು, ಕೊಡ್ತೇನೆ, ನೀ ಎದ್ರ ಬೇಡ, ನನ್ನ ಮ್ಯಾಗ ವಿಶ್ವಾಸ ಇಲ್ಲ ನಿನಗ.
ಕೊಡ. ಆಯ್ತು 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 ಆಯ್ತು.
ಹಾ ಮತ್ತೆ ಹಂಗೆಲ್ಲ ಮಂದಿ ತಗೋಬಾರ್ದ. ಹಾ ಶಾಣೆ ಆಗ್ಬೇಕು.
ಹಾ
ನಿನಗೇನು ಕ್ವಾರ್ಟರ್ ಬೇಕಲ್ಲ, ನನ್ನ ಮನೆಗೆ ತಂದ್ಕೊಡು ಶಾಣೆ ಮನೆ ಹೋಗು.
ಹಾ ಕೊಡ್ಬೇಕು. ಹಾ ದೇವ್ರು ನೀನು, ದೇವ್ರು ದೇವ್ರು ನೀನು, ನಿಜವಾಗ್ಲೂ ದೇವ್ರು.
ಹಾ ಎಲ್ಲರಿಗೂ ಹಂಗ ಕಾಣ್ತಾನ ಯಪ್ಪ. ನಿಮ್ಮ ಮನೆಗೆ ಬಂದ ನಿನ್ನ ಅಭಿಷೇಕ ಕೊಡ್ತಾನೆ ಹೋಗತ್ತ.
ನೋಡ್ ಮತ್ತೆ ನನ್ನ ಬಾಟ್ಲಿ ಮೇಲೆ ಆಣೆ,
ಏ ಬಾಟ್ಲಿ ಮ್ಯಾಗ ಆಣೆನು ಯಪ್ಪ.
ಬಾಟ್ಲಿನ ಮೇಲೆ ಆಣೆ ಹೇಳಕತ್ತೀನಿ ನಾನು.
ಹಾ ಹಾ, ಈಗ ಬಾಟ್ಲಿ ಮ್ಯಾಗ ಆಣೆ ಹೋಗ.
ನೋಡ್ ಮತ್ತ. ಇಲ್ಲ, ನಂಗ 10 ರೂಪಾಯಿ ಮನೆಗೆ ತಂದು ಕೊಡು ನೀನ.
ಏ ನೀ ಮನೆಗೆ ಹೋಗಿ ಮಕ್ಕೋ, ನಿನ್ನ ಬಡಿ ಎಬ್ಬಿಸಿ ಬಾಟ್ಲಿ ಮ್ಯಾಗ ಆಣಿ ಕೊಡ್ತಾನ ಹೋಗು.
ಹ್ಮ್, ಒಂದು ಬಾಟ್ಲಿ ತಂದು ಕೊಟ್ಬಿಡು.
ಬೇಡ ಆತ, ಅದು ಚಿಂತಿಲ್ಲ, ತಂದು ಕೊಡ್ತಾನ ಹೋಗು. ಹೋಗಿ ಈಗ ಮನೆಗೆ ಹೋಗು, ನಡಿ ಬ ನಡಿ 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 ಹೋಯಪ್ಪ.
ಬರ್ಲೆ ಬರ್ಲೆ ಬರ್ತೀನಲ್ಲ.
ಸಾಕಾಗಿ ಹೋತಪ್ಪ ಇವ್ರ ಸಂಬಂಧ. ಸೊಕರ ಸೊಕರ ತಗೋರಿ, ಸೊಕರ ಬ್ಯಾಗ್ ತಗೋರಿ.
ತಂದೆಪ್ಪ ಬ್ಯಾಗ್.
ಹ್ಞೂ ರೀ, ಸೋಮಂದ್ರಿಪ್ಪ, ಸಾಕ ಸಾಕ.
ಏನಾತ್ರಿ ಸೊಕರ? ರೀ ಸೊಕರ, ರೀ ಸೊಕರ, ಏನಾತ್ರಿ?
ಅಪ್ಪ ಪರಮಾತ್ಮ, ರೊಕ್ಕ ಅಷ್ಟು ಹಂಗದಾವಪ್ಪ.
ಹಾ. ಕರೆಕ್ಟ್ ಅದಾವ್ರಿ?
ಏ ಕರೆಕ್ಟ್ ಅದಾವಪ್ಪ ಮರೆಯ.
ಏ ಕೊಡಾಕತ್ತಾರಿಲ್ಲವ, 100 ರೂಪಾಯಿ ಕೊಟ್ಟೆ, ಕೊಡಾಕತ್ತಾರಿಲ್ಲವ.
ಹಾ ಆ ಯಪ್ಪ
100 ರೂಪಾಯಿ ಕೊಟ್ಟು ಕಳ್ಸಿದ ಮ್ಯಾಗ ಕೊಟ್ಟು ನೋಡ್ರಿ ನಾವು.
ಕೊಟ್ಟೆ.
ಹ್ಞೂ ರೀ.
ಏ ತಮ್ಯ, ಏನ್ ಮಾಡ್ತಿಲ್ಲ ಕೆಲಸ ನೀನು?
ಹಾಂ ಸೊಕರ, ಏನಿಲ್ರಿ, ಇಂಥದ ಸಮಾಜ ಸೇವೆ ಮಾಡ್ಕೊಂತ ಹೋಗ್ತಿರ್ತೇನೆ.
ಹಾ ಹಾ ಹಾ
ಯಾರಿಗಾರ ಹೆಲ್ಪ್ ಬೇಕಾರೆ ಹಿಂಗೆ ಯಾರ ಬ್ಯಾಗ್ ತೊಗೊಂಡು ಹೋಗ್ತಿರ್ತಾರಲ್ಲ, ಹೋಗಿ ಕೊಡಿಸಿ ಏನೋ ಮಾಡ್ತೇನೆ.
ಅಲ್ಲ ತಮ್ಮ, ಎಷ್ಟು ದಿವಸ ಅಂತೇಳಿ ಮಂದಿಗೆ ಹೆಲ್ಪ್ ಮಾಡ್ಕೊಂತ ಹೋಗಿಯೋ, ನನ್ನ ಕಡೆ ಕೆಲ್ಸಕ್ಕೆ ಬರ್ತೀಯ ನೀನು?
ಏನು ಹೇಳಿ ಸೊಕರ, ಏನು ಮಾಡ್ಬೇಕ್ರಿ ಸೊಕರ? ಸೊಕರ ನಿಮ್ ಕೊಡಿರಿ, ಯಾರು ಬೇಡ ಅಂತಾರ್ರಿ ಸೊಕರ?
ಹ್ಞೂನಾ? ಯಾಕಂದ್ರೆ ಭಾಳ ನಿಯತ್ತಿನ ಮನುಷ್ಯ ಇದೀಪ ನೀನು.
ಹಾಂ ಹ್ಞೂ, ರೊಕ್ಕ ತಂದು ಕೊಟ್ನಲ್ರಿ ಸೊಕರ.
ಹ್ಞೂನಪ್ಪ.
ಸೊಕರ ಪಗಾರ ಎಷ್ಟು ಕೊಡ್ತೀರಿ ಸೊಕರ?
ನೋಡ್ತಮ್ಮ, ಮುಂಜಾನೆ ಒಂದು ಗಂಗಾಳ ಉಪ್ಪಿಟ್ಟು ನೋಡಪ್ಪ, ಇಷ್ಟು ನಾ ಕೊಡ್ತೀನಿ, ಉಳ್ಕಿದ್ದು ನಿನಗೆ
ಹ್ಞೂ ಹಾಂ ಹಾಂ,
ಬಿಟ್ಟಿದ್ದು.
ಬಿಟ್ಟಿದ್ದಂದ್ರೆ ಆಯ್ತು ಸೊಕರ. ನೀವು ಏ ಹ್ಞೂ ಸೊಕರ, ಕರ್ದು ಕೆಲಸ ಕೊಡತ್ತೀರಿ, ಯಾರು ಒಲ್ಲೆ ಅಂತಾರ್ರಿ?
ಬರ್ತೀಯ ನನ್ ಕುಟಾಗ? ಹ್ಞೂನಪ್ಪ ತಮ್ಮ, ನನ್ನ ಕಡೆ ಕೆಲ್ಸಕ್ಕೆ ಬರ್ತೀರಲ್ಲ ಹೆಂಗಾದ್ರೆ?
ಹಾಂ ಸೊಕರ, ಏ ಬರ್ತೇನೆ ಸೊಕರ. ಗ್ರೀ ನಿಮ್ಮ
ಈ ಬ್ಯಾಗ್ ಇಲ್ಲೇ ಇರ್ಲಿ ಬಿಡ್ಲಿ,
ಸೊಕರ.
ಈ ಬ್ಯಾಗ್ ಇಲ್ಲೇ ಇರ್ಲಿ ಬಿಡ್ಲಿ, ಏ ಇಲ್ಲೇ ಇರ್ಲಿ ಬಿಡೋ ಬ್ಯಾಗ್.
ಸೌಕರ, ಏ ಸೊಕರ, ಆ ಓಡ್ ಹೊಂಟವ್ ನಾನ ತೊಗೊಂಬಂದ್ ಕೊಡ್ಲಿಲ್ಲನ್ರಿ ಅದನ್ನ ಬ್ಯಾಗ್?
ಏ ತಮ್ಯ, ಹೌದ್ಲಿ, ಭಾಳ ನಿಯತ್ತಿನ ಮನುಷ್ಯ ಅಲ್ಲಿ ನೀನು.
ಏನ್ರಿ ನಾ ಸಾಕರ್ ಗೊಜ್ಜಾಕತ್ ಹಿಡ್ಕೊಳಕ ಅಂತೇಳಿ ಕಸ್ಕೊಳಕತ್ರ ನೀವು ಹೇಳಿ ಬಿಡ್ರಿ ಏನಾತಿರಲ್ರಿ ಸೊಕರ?
ಏ ತಮ್ಮ, ಇತ್ತವಲ್ಲಿ ಬ್ಯಾಗ್
ಹಾ ಹಾ, ನೀ ತಿರ್ಬೇಕ್ರಿ ಏನ್ರಿ ಸೊಕರ?
ನೋಡು.
ಹಾ
ಇಲ್ಲಿ ನೋಡಿ, ಇಲ್ಲಿ ಕೇಳಿ, ಇಲ್ಲಿ ಮುಂಚೆ ಕೇಳ.
ಹೇಳ್ರಿ.
ನನ್ನ ಮನಿ ಕಾಣ್ತತ್ಲ?
ಹಾ ಹಾ ಹಾ, ಕಾಣ್ತದಲ್ರಿ ಸೊಕರ.
ಕಾಣದಿಲ್ಲ ನನ್ನ ಮನೆಯಲ್ಲಿ. ಆ ಮನಿಯವಂಗ ರೊಕ್ಕ ಕೊಡ್ಬೇಕು.
ಹ್ಞೂ ರೀ.
ಹೂನು ಹೂನು ಹೋಗಿ ಕೊಟ್ಟು ಬರೋನು ಬಾ.
ಹಾಂ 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 ಹಾಂ, ಏ ನಡ್ರಿ ಸೊಕರ, ಯಾರು ಮಾಡಂತಾರ?
ಬಾ ಬಾ.
ನಡ್ ನಡ್. ಏ ಸೊಕರ, ಹಿಂಗಂದ್ರಲ್ಲ, ಮರ್ತ ಬಿಟ್ರಿ.
ಅಲ್ಲೋ ಇಲ್ಲ ಅಂತ ಹೇಳಾಕತ್ತೀನಿ, ಹಿಂಗ್ ಹೊಂಟಿಯಲ್ಲ ನೀನು.
ಸಾರಿ ರೀ ಸೊಕರ, ಅಭ್ಯಾಸ ಬಲ.
ಬಾ, ನನ್ ಹಿಂದ್ಗೂಟ ಬಾ
ಹಾ ನಡ್ರಿ ಸೊಕರ.
ಬಾ ಬಾ.
ಸಾಕಾಗಿ ಹೋತು ಉಗುರಿ ಅತ್ತಾಗ
ಲಕ್ಷ್ಮಿ ಲೇ ತಮ್ಮ, ಲಕ್ಷ್ಮೀ ಲೇ ತಮ್ಮ, ಬರೀ ಅತ್ಲಾಗ ಹೋಗಿಲ್ಲ
ಲಕ್ಷ್ಮಿ ಸೊಕರ ಕಲಸ್ ಚಟ ಸೊಕರ
ಬಿಡ್ಬೇಕ್ಲಿ ಇನ್ಮೇಲೆ. ಮನಿ ಇಲ್ಲೇ ಐತಲೇ ಮಗನ, ಇಲ್ಲೇ ಐತಿ, ಇಲ್ಲೇ ಐತೆಪ್ಪ.
ಇಲ್ಲೇ ಐತೇನ್ರಿ?
ನಡಿ ನಡಿ, ಮುಂದ್ ಮುಂದ್ ನಡಿ ನಡಿ ನಡಿ.
ಹಾಂ ಸೊಕರ, ಬರ್ರಿ ಬರ್ರಿ ಸೊಕರ.
ಲೇ ತಮ್ಯ,
ಸಾವ್ಕಾರ.
ನಿಲ್ಲಲೇ ಇಲ್ಲಿ, ನಾನು ಕರಿತೀನಿ ಸಾಕಾರ್ಗೆ.
ಹಾಂ ಹಾಂ ಹಾಂ,
ದೊಡ್ಡ ಸಾಕಾರಪ್ಪ ಅವರು.
ಓ ಹೌದಲ್ರಿ,
ಹೌದಪ್ಪ, ದೊಡ್ಡ ಸಾಕಾರವರು.
ಅಭ್ಯಾಸ ಬಲ ಅಭ್ಯಾಸ.
ಆ ತಡಿ, ನಾ ಕರಿತೀನಿ ತಡಿಯ, ಸ್ವಲ್ಪ ಈ ಕಡೆ ಸರಿ.
ಆಯ್ತು. ಹ್ಞೂ ಹ್ಞೂ
ಸಾಕಾದ ಸಾಕದ
ಯಾರು ಬಿ ಯಾರಿದು?
ಸಾಕದ ಅದಾರೇನಪ್ಪ ಮನ್ಯಾಗ?
ಅದಾರ್ರಿ, ಒಳಗ ಅದಾರ್ರಿ.
ಆ ಕರಿಯಪ್ಪ ಸ್ವಲ್ಪ.
ಹಾ ರೀ.
ಓ ಬರ್ರಿ ಬಡ್ಡಿ ಬಸಪ್ಪಾರು, ನಿಮ್ಮ ಹಾದಿನ ಕಾಯಕತ್ತಿದ್ದೆ.
ನಮಸ್ಕಾರ ರೀಪ.
ಹಾ ನಮಸ್ಕಾರ ನಮಸ್ಕಾರ. ನಮ್ದೇನ್ ತಂದ್ರೇನೋ?
ತೊಗೊಂಬಂದೇವ್ರಿಪ್ಪ.
ಹಾ ತರ್ರಿ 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 ತರ್ರಿ.
ತರ್ರಿ, ಅವಸರ ಮಾಡಬೇಡ್ರಿ. ನಮ್ಮ ಒಂದಿಷ್ಟು ವಿಷಯ ನಿಮಗೆ ಕಿವಿಗೆ ಹಾಕಿ ಆಮೇಲೆ ಕೊಡ್ತೀವ್ರಿ ನಾವು.
ಏನದು ವಿಷಯ?
ನೋಡ್ರಿ, ಇದು ಸೊಕ್ಕದ ಮನಿ ನಿಮ್ದ ಏನ್ರಿ ಇದು?
ಹೌದು, ನಮ್ದ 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 ಇದೆಲ್ಲ ಮನಿ ನಮ್ದ.
ಎಲ್ಲ ನಿಮ್ಮ ಆಯ್ತ್ರಪ್ಪ. ನಿಮ್ಮ ಮೇಲೆ ನಮಗೆ ಗ್ಯಾರಂಟಿ ಆಯ್ತು. ನಿಮ್ಮ ದುಡ್ಡು ಕೊಡ್ತೀವಿ ನಾವು.
ಹ್ಞೂ ತರ್ರಿ, ಬೇಗ ತರ್ರಿ ಹಾಗಾದ್ರೆ.
ನೋಡ್ರಿಪ್ಪ ಸಾಕಾರ, ನಮಗ ತಿಂಗಳ ತಿಂಗಳ ಬಡ್ಡಿ 1ನೇ ತಾರೀಕಿಗೆ ಕೊಟ್ಟು ಬಿಡ್ಬೇಕ್ರಿಪ್ಪ.
ಏನ್ರಿ? ಅಯ್ಯೋ ತಪ್ಸೋದಲ್ರಿ, ನಾನ ಬಂದ್ ಬೇಕಾರಾದ್ರೂ ಕೊಡ್ತೇನೆ, ನಿಮ್ ಬಡ್ಡಿ ಮಾತ್ರ ಯಾವ ಕಾಲಕ್ಕೂ ನಾ ತಪ್ಸೋದಲ್ರಿ.
ನೋಡ್ರಿಪ್ಪ, ನೀವು ಬರೋ ಅವಶ್ಯಕತೆ ಇಲ್ರಿಪ್ಪ, ನಾನ ಬರ್ತೇನ್ರಿಪ್ಪ ನಿಮ್ಮಂತಲ್ಲಿ ಇಸ್ಕೊಂಡು ಹೋಗಕ. ಇಲ್ಲ ನಮ್ಮ ಹುಡುಗ ಏ ಬೇಡ, ನಾನ ಬರ್ತೇನ್ರಿಪ್ಪ ನಿಮ್ಮಂತಲ್ಲೇ.
ಏ ಸೌಕರ, ನೀ ಯಾಕೆ ಹೋಗಿರಿ ಬಿಸಿಲಾಗ?
ನೀವು
ನಾ ಇಲ್ಲ ಅನ್ನಿಲ್ಲ.
ಹಾ ಏ ತಮ್ಮ, ನನಗೆ ಇವತ್ತು ಬಂದಿಯಲ್ಲ, ನಿಂದು ಲಕ್ಷ ನಿಲ್ದಂಗ ಆಗ್ಬಿಟ್ಟೈತ್ಲೆ.
ಹಾ
ನೋಡ್ರಿ ಸೊಕದ, ತಿಂಗಳಾದ್ಗುಟ್ಟೆ 1ನೇ ತಾರೀಕಿಗೆ ನಿಮ್ಮ ಮನ್ಯಾಗ ಇರ್ತಾನ್ರಿ ಅವ.
ಹ್ಞೂ ಹೇಳ್ರಿ. ಹ್ಞೂ ಹ್ಞೂ ನಾ ತಪ್ಸೋದಲ್ರಿ, 31ನೇ ತಾರೀಕಿಗೆ ರೆಡಿ ಇಟ್ಕೊಂಡು ಕೂತಿರ್ತೇನ್ರಿ.
ಹಾ ಆಯ್ತ್ರಿಪ್ಪ. ಹಾ ಆಯ್ತ್ರಿಪ್ಪ, ನಂಗೆ ಇಂಥವ್ರು ಬೇಕ್ರಿಪ್ಪ ನನಗೆ. ತಮ್ಯ ಕೊಡಲಿ ಅವ್ರ ರೊಕ್ಕನ.
ಸಾವ್ಕಾರ. ಹ್ಞೂ ಸಾವ್ಕಾರ.
ಲೇ ತಮ್ಯ, ಅಲ್ಲಲ್ಲೇ ಇವ್ರ ಕೈಯಾಗ ಕೊಡಲಿ ರೊಕ್ಕನ.
ಸಾವ್ಕಾರ. ಹಾಂ ಹಾಂ ಆಯ್ತು ಸಾವ್ಕಾರ, ತೋರಿ ಸಾವ್ಕಾರ.
ಸರಿ ಅದಾವ್ರಿ ದುಡ್ಡು.
ಸೊಕದ 1 ರೂಪಾಯಿನೂ ಕಡಿಮೆ ಇಲ್ರಿ ಅದ್ರೊಳಗೆ.
ಅಲ್ಲ, ನೀವು ಕಡಿಮೆ ಕೊಡೋದಿಲ್ಲ ನನಗೂ ಗೊತ್ತೈತಿ, ಅದಕ್ಕೆ ಬಡ್ಡಿ ಬಸಪ್ಪ ಹತ್ರ ತಗೋಬೇಕು ಅಂತ ತಿಳ್ಕೊಂಡಾರೆ ನಾನು. ನೀವು ತಿಂಗಳಲ್ಲ ರೀ, ತಿಂಗಳು ತುಂಬೋದ್ರಾಗ ಕೊಡ್ತೇನೆ ರೀ,
ತಿಂಗಳು ತುಂಬದ್ರಾಗ ನೋಡ್ರಿಪ್ಪ, ನಮಗೆ ನಿಮ್ಮಂಥದ್ದು ಬೇಕ್ರಪ್ಪ ಗಿರಾಕಿ.
ಕೊಡ್ತೇನೆ ರೀ. ಹ್ಞೂ ಆಯ್ತು, ನಿಮ್ಗೆ ನಮಸ್ಕಾರ ರೀ ಅಪ್ಪ, ನಾ ಬರ್ಲ್ರ?
ನಮಸ್ಕಾರ ನಮಸ್ಕಾರ, ಬರ್ತೇವೆ.
ಹ್ಞೂ ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀಪ್ಪ. ನಮಸ್ಕಾರ ರೀ.
ಹಾಂ ನಮಸ್ಕಾರ ರೀ, ನಮಸ್ಕಾರ.
ಬರನ್ರಿ ಹಂಗಾದ್ರೆ ನಾವು.
ಹ್ಞೂ ಹಿಡ್ಕೋ ಅಪ್ಪ, ಇದನ್ನು ಒಳಗೆ ತಗೋ ನಡೀಪ.
ತಮ್ಯ ನಡಿಲೆ ಹೋಗೋಣ, ನಡಿ ಮುಂದ್ ಮುಂದ್ ನಡೀಲೆ ನಡಿಯೋ.
ನಾಡ್ರಿ ಸಾವ್ಕಾರ, ನಾಡ್ರಿ ಸಾವ್ಕಾರ. ದೊಡ್ಡ ಪಾರ್ಟಿ ಏನ್ ಬಿಡ್ರಿ ಅವ.
ದೊಡ್ಡ ಸಾಕಾರ ಅವ.
ಇದ ಫಸ್ಟ್ ಏನ್ರಿ ಕೊಟ್ಟ ಕೊಟ್ರಿ?
ಏ ಇಲ್ಲಪ್ಪ, ಇದ ಫಸ್ಟ್ ಟೈಮ್ ನೋಡ ಕೊಟ್ಟಿದ್ ನಾನು.
ಹಾ ಹಾ ಕೊಡ್ತಾನ ಹಿಡ್ಕೊ ಅವ.
ಹಾ ಏನ ಅಂದಿಲ್ಲ.
ಹ್ಞೂ ಏನಿಲ್ರಿ, ಭಾರಿ ಅದ ಬಿಡ್ರಿ ಸಾವ್ಕಾರ. ಮತ್ತವ್ರು ಕೊಡ್ತಾನ ನಿಮ್ ಚಿಪ್.
ಇಲ್ಲಿ ಕಡೆ ಹೋಗೋಣ,
ಮತ್ತೆ ಯಾರ್ಯಾರು ಅದಾವ ನೋಡಿ, ಬಡ್ಡಿ ಪಡ್ಡಿ ಕೂಡ ಇಸ್ಕೊಂಬರ್ನಂತ ನಡ್ರಿ.
ನಡಿ ಹೋಗೋಣ ನಡಿ.
ಯಾಕೆ ಸೌಕರ?
ಅಲ್ಲೊಳ್ಳಿ 10 ರೂಪಾಯಿ ಬರಾಕತ್ತಾನವ.
ಏ ಹೌದಲ್ರಿ. ಏ ಪ್ಯಾಂಟು ಶರ್ಟ್ ಮಸ್ತ್ ಟಿ ಶರ್ಟ್ ಸ್ಮಾರ್ಟ್ ಆಗ್ಯಾರಲ್ರಿ.
ಮತ್ತ ಅವತ್ತು ನೋಡಿದ್ರೆ ಯಾ ನಮ್ನಿ ಇದ್ದ, ಇವತ್ತು ಹಿಂಗ ಆಗ್ಬಿಟ್ಟನಲ್ಲ ಇವ.
ನೀವು ಹೆದರ್ಬೇಡ್ರಿ, ಸುಮ್ಕಿರ್ರಿ, ನಾ ಕೇಳ್ತೀನಿ.
ಹ ಹ ಹ
ನೀವ್ ಯಾಕೆ ಹೆದರ್ತೀರಿ ಸೌಕರ? ನಾ ಇಲ್ಲನ್ರಿ.
ನಮಸ್ಕಾರ ರೀ.
ನಮಸ್ಕಾರಪ್ಪ.
ಆರಾಮಿದ್ರಿ?
ಆರಾಮದೇಪ್ಪ, ನೀ ಆರಾಮದಿಯಲ್ಲ?
ಹ್ಞೂ ರೀ.
ಏನು ಫುಲ್ ಚೇಂಜ್ ಆಗ್ಬಿಟ್ಟಿಯಲ್ವಾ?
ಇಲ್ರಿ ಸಾವ್ಕಾರ, ಹಾ ಕುಡಿಯೋದೆಲ್ಲ ಬಿಟ್ಬಿಟ್ರಿ.
ಹ
10 ರೂಪಾಯಿ ಕೊಡು, 10 ರೂಪಾಯಿ ಕೊಡು ಅಂತ ಕೇಳ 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 ಏ ಅಸಹ್ಯ ಆಗ್ಬಿಡ್ತು ಮಂದಿ ಮುಂದೆ.
ನೋಡಪ್ಪ
ಏ ಬಾಳ ಬೇಜಾರಾಕೈತ್ರಿ, ಅಸಹ್ಯ ಆಗ್ಬಿಡ್ತು ನನಗೆ, ನನ್ನಂತ ಬೇಜಾರಾಗ್ಬಿಡ್ತ್ರಿ.
ನೋಡಪ್ಪ, ಈಗ ನೋಡಪ್ಪ ಕುಡಿಯೋದು.
ಮತ್ ಏನ್ ಮಾಡೋದ್ರಿ? ಅದಕ್ಕೆ ನಾನ್ ದುಡಿಬೇಕು, ನಾನ್ ತಿನ್ಬೇಕು, ಹಿರಿಯರು ಹೇಳಿದ್ರಲ್ಲ ಹಂಗ ನಡ್ಯಾಕತ್ತೀನಿ ಈಗ.
ಹಾ ಹಾ,
ಕೊಡ್ರಿ ಅವ್ರಿಗೊಂದು 10 ಲಕ್ಷ ಪಾಪ,
ರೊಕ್ಕ ವಿಷಯ ತೆಗಿಬೇಡ ನೀನು.
ಕೊಡ್ರಿ ಪಾಪ, ಒಳ್ಳೇರಾಗ್ಯಾರ.
ಬ್ಯಾಡ್ರಿ, ಯಾರ ಹತ್ರ ಸಾಲ ಇಸ್ಕೊಳಂಗಿಲ್ಲನ್ರಿ ನಾನು.
ಹಾ ಹಾ,
ಏ ಈಗ ನಿಮಗ್ ಬೇಕೇನ್ರಿ ರೊಕ್ಕ?
ಏ ಬೇಡಪ್ಪ ಬೇಡಪ್ಪ, ಬರೋಣಪ್ಪ ಹಂಗಾದ್ರೆ ನಾವು.
ಹಾ ಆಯ್ತ್ರಿ, ಬರ್ರಿ ಬರ್ರಿ.
ಬಾ ಹೋಗಪ್ಪ, ನಿನ್ ಕೆಲ್ಸಕ್ಕೆ ನೀ ಹೋಗಪ್ಪ.
ಹ್ಞೂ ಆಯ್ತ್ರಿ, ಆಯ್ತು.
ಆಯ್ತಪ್ಪ, ಶಾಣೆವಾಗಪ್ಪ.
ಬರ್ರಿ
ಮಗ 10 ಲಕ್ಷ ರೂಪಾಯಿ ಕೊಡ್ಬೇಕಂತ. ನಡಿ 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 ನಡಿ.
ಸೌಕರ.
ಯಾರದು?
ಏ ಸೌಕರ ಇಲ್ಲೇನು?
ಮಕ್ಕೊಂಡಾರಿ ಅವ್ರಿ.
ಯಾವಾಗ ನೋಡಿದ್ರೆ ಮಕ್ಕೊಂಡಿರ್ತಾರ ಅವ್ರು.
ದೊಡ್ಡ ಸೌಕಾರ ಅವ್ರ, ಮಕ್ಕಂತಾರಿ.
ಏ ದೊಡ್ಡ ಸೌಕರ, ಕರಿ ಕರಿ ಅವ್ರನ್ನ ಕರಿ.
ಪುರ್ಸತ್ ಇದಿಲ್ರಪ್ಪ ಜೀವನಕ್ಕೆ.
ಕರಿ. ಬಡ್ಡಿ ಕೊಟ್ಟೆ ಹೌದು ನಂಗೆ, ದುಡ್ಡು ಕೊಟ್ಟೆ ಬಡ್ಡಿ ಕೊಡ್ಬೇಕು ಬೇಡ. ಹಾಂ ಬರಾಕ ಒಂದು ತಾಸು ಮಾಡ್ತಾರೆ ಇವ್ರು.
ಓ ಬಾರೋ ತರುಣ, ಯಾಕಪ್ಪ ಬಂದಿ?
ಹಾಂ ಸೌಕರ, ಅದ ರೀ ತಿಂಗಳು ಮುಗೀತಲ್ರಿ, ಬಡ್ಡಿ ಇಸ್ಕೊಂಬ ಅಂದ್ರ ಸೌಕರ.
ಹೌದಲ್ಲ?
ಹ್ಞೂ ಸೌಕರ.
ಅಯ್ಯೋ, ನಾ ನಾಳೆ ಐತಿ ಅಂತ ತಿಳ್ಕೊಂಡಿದ್ದೆ, ಇವತ್ತ ಮುಗಿತೇನು?
ಇಲ್ರಿ, ಇವತ್ತು ಲಾಸ್ಟ್ ರೀ ಸರ್,
ಒಂದ್ ಅರ್ಧ ತಾಸು ತಳೆದು ಬರ್ತೇನೆ ನೀನು.
ಅರ್ಧ ತಾಸು ರೀ
ಅಲ್ಲ, ಬ್ಯಾಂಕಿಗೆ ಹೋಗ್ಬೇಕಾಯ್ತಪ್ಪ, ಬ್ಯಾಂಕಿಗೆ ಹೋಗಿ ಬ್ಯಾಂಕ್ನಾಗಿನ್ ತಕೊಂಬರ್ಬೇಕ.
ಸೌಕರ. ಭಾಳ ಕಡೆ ಅಡ್ಡಾಡೋದವ್ರು, ನಾನು ಹಂಗ ಇಸ್ಕೊಂಡು ಇಸ್ಕೊಂಡು ಹೋಗ್ಬಿಡ್ತೀನಿ ರೀ ಸೌಕರ.
ಅಲ್ಲ, ನಾನು ದೊಡ್ಡ ದೊಡ್ಡ ರೊಕ್ಕ ಮನ್ಯಾಗ ಇಡೋದಿಲ್ಲ, ಅವ್ನು ಒಯ್ಯೊಟ್ಟು ಒಯ್ದ್ರ ಬ್ಯಾಂಕ್ನಾಗ ಇಡ್ತೀನಿ, FD ಮಾಡೀನಿ,
ಹಾಂ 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 ಹ್ಞೂ ಸೌಕರ. ಹೌದೇನು ಸೌಕರ?
ಅದಕ್ಕೆ ತಗ್ಸ್ಕೊಂಬರ್ತೇನಿ. ಆಮ್ಯಾಗ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬಾಪಿ.
ಹಾಂ, ಅರ್ಧ ತಾಸು ಬಿಟ್ಟು ಬರ್ತೇನೆ ರೀ ಸೌಕರ.
ಹ್ಞೂನಪ್ಪ ಹ್ಞೂನಪ್ಪ, ಹಂಗ ಮಾಡಪ್ಪಿ, ಇನ್ನೊಂದು ಅರ್ಧ ತಾಸು ಬಿಟ್ಟು ಬಾ, ನಾ ಬ್ಯಾಂಕ ತಕೊಂಬಂದ್ಬಿಡ್ತೇನೆ.
ಹ್ಞೂ ಹ್ಞೂ ಬ್ಯಾಂಕ್ ತಕೊಂಬರ್ ಸೌಕರ, ನಾ ಬರ್ಲಿ ಸೌಕರ, ಅರ್ಧ ತಾಸು ರೀ ಸೌಕರ.
ಹ್ಞೂ ಹಾ ಆಯ್ತು ಬಾ. ಹಾ ಹಾ, ಅರ್ಧ ತಾಸ್ನಾಗ ನಾ ಬ್ಯಾಂಕ ತಕೊಂಬಂದ್ಬಿಡ್ತೇನೆ.
ಹ್ಞೂ ಹ್ಞೂ ರೀ.
ಸೊಕರ ಸೊಕರ, ಅರ್ಧ ತಾಸು ಆತ್ರಿ ಸೊಕರ. ಒಳಗೆ ಮಕ್ಕೊಂಬಿಡ್ತಾವ ಮಾರ. ಗಂಟ್ಲು ಓಣಿಗೆ ಓಣಿಗೆ ಹೋದ್ರು ಸಕರ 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 ಅಂತೇಳಿ. ಸೊಕರ ಏನ ಮಾರ, ಇಷ್ಟು ಒದರಿದ್ರು ಬರಾಕ್ತಾ ಇರಲ್ಲ ಅಂದ್ಮ್ಯಾಗ ಏನು ಸಾಕ ಸಾವ್ಕಾರ. ಎಲ್ಲಾ ಮಂಗನ ಮಕ್ಕಳು ಅರ್ಧ ತಾಸು ಬಿಟ್ಟು ಬಂದಿದ್ದು ಇದಕ್ಕನೆ ಕಿಲಿ ಹಾಕೊಂಡು ಓಡಿ ಗಿಡಿ ಹೋದ್ರು ಏನು ಇದಕ್ಕೆ ಹೋದ್ರು. ಮೊದ್ಲು ಈ ವಿಷಯನ ಸಾವ್ಕಾರಿಗೆ ಮುಟ್ಟಿಸ್ಬೇಕು. ಏ ಪಾ, ಟೆನ್ಷನ್ ಆತ್ ನೋಡಿದ್. ಕದ ಹಾಕೊಂಡ್ರೆ ರೈಟ್ ಹೇಳ್ಯಾರ ಮಕ್ಕಳು, ಚಾವಿ ಗೀವಿ ಹಾಕೊಂಡು. ಹಾಂ ಮಾಡ್ತೇನೆ ಅಂತೇಳಿ. ಸಾವ್ಕಾರ ಸಾವ್ಕಾರ.
ಕೊಟ್ಟೇನ್ಲಿ ರೊಕ್ಕನ? ಬಾಳ ಒಳ್ಳೆ ಮನುಷ್ಯ ಅಲ್ಲಿ ಅವ. ತಿಂಗಳು ತುಂಬದಾಗ ರೊಕ್ಕ ಕೊಡ್ತೀನಿ ಅಂತ ಹೇಳಿದ್ನಲ್ಲಿ ಅವ. ತಾತಾರ್ಲಿ ರೊಕ್ಕ ತರ್ಲಿ.
ಏನ್ ತಾರ್ಲೆ, ಏನ್ ತಾರ್ಲಿ?
ಯಾಕೆ ಏನಾತು?
ಏ ಎಲ್ಲಿ ತರ್ತೀರಿ ಸೊಕರ?
ಹ
ತಮ್ಮ ಹಾ ಬಾರಪ್ಪ, ನೀನು ಅರ್ಧ ತಾಸು ಬಿಟ್ಟು ಬಾ, ಬ್ಯಾಂಕ್ನಾಗ ಅದಾವು ತೊಗೊಂಬಂದು ಕೊಡ್ತೀನಿ ಅಂದ.
ಹ್ಮ್ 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 ಹ್ಮ್
ನಾನು ಇರ್ಬೋದು ಬಿಡು ದೊಡ್ಡ ಸಾವ್ಕಾರರು, ನೀವು ಅದ್ರಾಗ ಹೇಳ್ಬಿಟ್ಟಿದ್ರಿ ಅಂತೇಳಿ ಅರ್ಧ ತಾಸು ಬಿಟ್ಟು ಹೋಗ್ತೀನಿ.
ಹ್ಮ್. ಏನು ಆತಲಿ?
ಕಿಲಿ ಹಾಕೊಂಡು ಹೋಗ್ಬಿಟ್ಟಾರ್ರಿ ಸಾವ್ಕಾರ.
ಓಡ್ ಹೋಗ್ಬಿಟ್ಟಾನ.
ಸಾವ್ಕಾರ ಹ್ಞೂನ್ರಿ ಸಾವ್ಕಾರ.
ತೊಂಬಾರ್ಲಿ
ಏನ
ಸಾಲ ತಗೊಂಬಾರ್ಲಿ,
ಎದಕ್ರಿ ಸಾವ್ಕಾರ?
ಕೊತ್ತಂಬರಿ ಗಿಡಕ್ಕ ಉರ್ಲ್ ಹಾಕೊಂಡ್ಬಿಡ್ತೀನಿ.
ಬ್ಯಾಡ ತಗೋರಿ, ಮೆಂತೆ ಗಿಡಕ್ಕೆ ಹಾಕೋರಿ ಹೋಗ್ಲಿ ಅತ್ತಾಗ.
ಇಲ್ಲಿ ಮುಂದೆ ನನ್ನ ರೊಕ್ಕದ ಗತಿ ಏನ್ಲಿ?
ಹಾ
ಏನ್ಲಿ
ಅದಕ್ಕೊಂದು ಪ್ಲಾನ್ ಹಾಕೇನ್ರಿ ನಾನು.
ಏನ್ಲಿ ಅದು ಪ್ಲಾನ್?
ಬರ್ರಿ, ನೀವು ಹಿಂಗ ಕೂತು ಓ ಓ ಅಂದ್ರೆ ಬರ್ತದನ್ ರೊಕ್ಕ.
ರೊಕ್ಕಲಿ
ಸೊಕ್ಕರ ಬರ್ರಿ, ಹೇಳ್ತೇನೆ. ಅಲ್ಲಿ ಹೋಗಿ ಇಸ್ಕೊಂಬರಂತ ಬರ್ರಿ ಅವ್ರ ಕಡೆ ಅಡ್ರೆಸ್ ಗಿಡ್ರೆಸ್ ಎಲ್ಲ.
ದುಡ್ದಿದ್ದ ರೊಕ್ಕ ನಡಿಲೆ ಹೋಗೋಣ.
ಇಲ್ಲಿ ನಡಿಲ್ಲೇ ಹೋಗೋಣ ನಡಿಲ್ಲೇ ಹೋಗೋಣ ಅಂದ್ರೆ ಏ ಚಲೋ ಸೌಕಾರ ಸಿಕ್ಕಿರಿ ನೀವು.
ರೊಕ್ಕಲಿ ತಮ್ಮ ರೊಕ್ಕಲಿ.
ಏನ್ರಿ ಕುಡಿಯೋದು ಬಿಟ್ಟೇನಿ ಅಂತೇಳಿ ಈ ನಮೂನಿ ಮತ್ತೆ ಏನಿದೆ ಅವತಾರ ನಿಮ್ದು?
10 ರೂಪಾಯಿ.
ಇನ್ನೂ 10 ರೂಪಾಯಿ ಮರ.
10 ರೂಪಾಯಿ, 10 ರೂಪಾಯಿ,
ಅಲ್ಲಪ್ಪ, 10 ರೂಪಾಯಿ ಕೊಡ್ತೇವಿ, ಇದೇನಿದ್ ಮತ್ತೆ? ಸೊ ಯಾವ್ದ್ರಿ ಸೌಕರ?
10 ರೂಪಾಯಿ.
10 ರೂಪಾಯಿ ಕೊಡ್ತೇವಪ್ಪ. ಇದೇನು ಆಗಲೇ ಹೆಂಗಿದ್ದಿ, ಈಗ ಹೆಂಗದಿ?
ಏನಾತು?
ಆಗಲೇ ಡಿಸೆಂಟಾಗಿ ಬಂದಿದ್ದಿ
ನಾನಲ್ಲ, ನಾನಲ್ಲ.
ನೀ ಅಲ್ಲ. ಹಾ ಬೇಡ ಹೋಯ್ತು.
ನಾನು ಬಾಟ್ಲಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಕುಡಿಯೋದು ಬಿಡಂಗಿಲ್ಲ.
ಹಾ ಸಾವ್ಕಾರ.
ಕುಡ ಬಿಡಂಗಿಲ್ಲ.
ಹಾ ಬಿಡಲ್ಲ. ಹೆಂಗ ಸೌಕರ್ಯ ಇದೆ?
ನೀವು.
ನಾ ಏನಂದ್ರೆ ಬಿಡಂಗಿಲ್ಲ.
ಹಾ ಹಾ ಬಿಡಾಕ್ ಹೋಗ್ಬೇಡಪ್ಪ ನೀನು, ಕುಡ್ಕೊಂತಾನೆ ಇರತ್ತ.
10 ರೂಪಾಯಿ
10 ರೂಪಾಯಿ ಚೇಂಜ್ ಇಲ್ಲ, 100 ಐತಿ, ಇಲ್ಲಿ ಹೋಗು.
ಕೊಡ್ರಿ. 90 ರೂಪಾಯಿ ಮತ್ತು ಇನ್ನ 10 ದಿನ ಹೋದ್ರೆ 90 ರೂಪಾಯಿ ಆಗತ್ತೆ.
ಸಾವುಕಾರ ಲೆಕ್ಕ ಬರೋಬ್ಬರಿ ಹಾಕ್ಯಾರ ಇವ್ರು. ಈಗಿಲ್ಲ, ಆಮೇಲೆ ಹೋಗು. ಈಗ ನಾವು ಟೆನ್ಷನ್ ಆಗದ ಹೋಗು, ಸಾವುಕಾರ ಟೆನ್ಷನ್ ಆಗದಾರ.
ಟೆನ್ಷನ್ ಯಾರಿಲ್ಲ, ನನಗೂ ಟೆನ್ಷನ್.
ಹಾ ಹಾ
ಈಗ 10 ರೂಪಾಯಿ ಕೊಟ್ರೆ ಟೆನ್ಷನ್ ಮುಗಿತ.
ಸಾವುಕಾರ 10 ರೂಪಾಯಿ ಕೊಡ್ರಿ.
ಏನ್ ಕೊಡ್ತಿಲಿ? ಆ ಮಂಗ್ಯಾನ್ ಮಗ 20 ಲಕ್ಷ ರೂಪಾಯಿ ತಗೊಂಡು ಓಡ್ ಹೋಗ್ಯಾನ, ಮತ್ ಇವನ್ಗೂ ರೊಕ್ಕ ಕೊಡು ಅಂತಿ.
ಯಾ 20ರಾಗ ಇದೊಂದು 10 ಹೋಗತ್ ಹೋಗ್ರಿ ಅತ್ತಾಗ ಕೊಡ್ರಿ.
ಇಲ್ಲಪ್ಪ, ನಾ ಕೊಡೋದಿಲ್ಲ ರೊಕ್ಕನ.
10 ರೂಪಾಯಿ ಕೊಡಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲಂತ ಸಾವುಕಾರ ಕಡೆ ಇಲ್ಲಂತ.
ಲಕ್ಷದ ಮಾತಾಡ್ತಾವ, ಲಕ್ಷದ ಮಾತಾಡ್ತಾವ ನನ್ನ ಮಕ್ಕಳು ಕೋತಿ ಲೋಫರ್ಗಳ. ಏನ್ ಜುಜುಬಿ ಲಕ್ಷ ಮಾತಾಡ್ತಾವ, 10 ರೂಪಾಯಿ ಕಡೆ ಹೋಗ್ತಿಲ್ಲ ಕಾರಣ ನನ್ನ ಮಕ್ಕಳು. ನಾನು ಏನ್ ನಾವು 10 ರೂಪಾಯಿ ಶ್ರೇಯ ಕುಡಿದ್ರೆ ನಮಗೆ 20 ಲಕ್ಷ ಬಂದಂಗಲ್ಲನ? 20 ಲಕ್ಷ 30 ಲಕ್ಷ ಮಾತಾಡ್ತಾವ. ನನಗ್ ಬರೀ 10 ರೂಪಾಯಿ ಮಾತಾಡಿದ್ರು. ಹೋಗ್ಲಿ ಬಿಡ, ಕುಡ್ತೀನಿ ಈಗ. ಮತ್ತೆ ಎಲ್ಲರ ಹೋಗ 10 ರೂಪಾಯಿ ಹುಟ್ಸಿ ಕುಡಿಲಿಲ್ಲ ಅಂದ್ರೆ ಬಾಟ್ಲಿ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ಸಾವುಕಾರ ಒಂದ್ 10 ರೂಪಾಯಿ ಕೊಡಿದ್ ಬೈಕೊಂತ ಹೋಗೋದು ತಪ್ತಿದ್ದಿಲ್ಲನ್ರಿ?
ಬೈಲಿ ಬಿಡ್ಲಿ, ಹಿಂಗ ಕೊಡಿ ಬಿಟ್ರೆ ಹೋಗ್ಬಿಡ್ತೈತ್ಲಿ.
ಕೊಡಿ ಬಿಟ್ರೆ ಬರ್ರಿ.
ಲೇ ನಡ್ಲಿ, ಯಾರಿಗೆ ಬೆಟ್ಟ ಹಾಕ್ತಾನಂದಿಲ್ಲ ಯಾರವ?
ಹಾ ಬರ್ರಿಪ್ಪ, ಹುಡುಕ್ಬೇಕು ಬರ್ರಿ ಅವನು ಯಾವ ಮೂಲೆ ಕುಂತಾನ.
ನಡಿ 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 ನಡಿ
ಬರ್ರಿ ಬರ್ರಿ ಬರ್ರಿ. ಎಲ್ಲರ ಕಡೆ ಕಳಿಸ್ಕೊಂತ ನಮಗೆ ಬೇಡ.
ನಡಿಲಿ, ಬೆಟ್ಟಾಗ ನಡಿಲಿ.
ಬರ್ರಿ ಬರ್ರಿ
ಓ ಹೇಳ್ರಿ ಮರಾರ, ಹೇಳ್ರಿ.
ಬರ್ರಿ ಬರ್ರಿ ಸೊಕರ.
ಹಾ, ಏನ್ ನಿಮ್ದ?
ಇವ್ರ ಆ ಮನಿ ಎಲ್ಲಿ ಹೋಗ್ಯಾರ್ರಿ?
ಹೋರಿ,
ಕಿಲಿ ಹಾಕಿತ್ತಲ್ಲ,
ಅವ್ರಿಗೆ ಬಾಡಿಗೆ ಕೊಟ್ಟಿಂದಿರಿ.
ಬಾಡಿಗೆ ಕೊಟ್ಟಿದ್ರಿ?
ಹಾ, ಅವ್ರ ವಾಯ್ದೆ ಮುಗೀತೆ, ಅವ್ರು ಹೋದ್ರು.
ಹಾ ಹಾ ಹೋದ್ರಿ.
ಹಾ, ಅವ್ರದ್ದು ಯಾವ ಬಸಡಿ ಮಗಂದ್ರಿ, ನಮ್ದು ಮನೆ ಅದು.
ಮನಿ ಅವ್ರದಲ್ರಿ ಇದು, ನಿಮ್ದ್ರಿ ಇದು.
ಹಾ, ಇಲ್ಲಿ ಕೆಲಸ ಮಾಡಕತ್ತೀವನ್ರಿ, ನಮ್ಮ ಹೊಲ ಇದು.
ನೀವಿಲ್ಲಿ ಕೆಲಸ ಮಾಡತ್ತೀರಲ್ರಿ, ನಿಮ್ಮ ಹೊಲ ಇದು.
ಹಾ, ಬಾಡಿಗೆ ಕೊಟ್ಟೇವ್ರಿ, ಹೋದ್ರ ಅವರು.
ಅವ್ರಿಗೆ ಬಾಡಿಗೆ ಕೊಟ್ರಿ, ಅವ್ರು ಹೋದ್ರು. ಅಡ್ರೆಸ್ ಏನೈತೇನ್ರಿ?
ಎಲ್ಲಿ ತರ್ತೀರಿ ಅವ್ರ ಅಡ್ರೆಸ್? ಮನೆಯ ಮಕ್ಕಳು ಕಂಡಿಲ್ಲ ಹೋಗ್ಬಿಟ್ಟಾರ ಅವರು.
ಹೌದ್ರಿ.
ಹಾ, ನಮಸ್ಕಾರ ರೀ ಸರ, ನಮ್ಮ ಕೆಲಸ ಅದಾವ, ನಾ ಹೋಗ್ಕನೆ.
ನಮಸ್ಕಾರ, ನಿಮ್ಮ ಕೆಲಸ ಮಾಡ್ರಿ. ನೀವು ಎಲ್ಲ ಅಷ್ಟು ನಿಮ್ದು ಏನಿದೆ?
ಹಾ, ನಮ್ದರಿ ಇದ.
ಹಾ ಕೊರ ಮನಿ ಅವ್ರದಲ್ಲ ಅಂದ್ರಿ ಅದು
ಹಾ ಕೇಳಿದ್ನಲ್ಲಿ, ನೀವಿಬ್ರಾರು ಮಾತಾಡಕತ್ತಿದ್ದು ಕೇಳಿದ್ನಲ್ಲಿ ನಾನು.
ಕೇಳಿದ್ರೆ ಮತ್ತೀಗ ಮುಂದಲ್ಲ ನಡೆ ನಮ್ದು
ಕಲೇ 20 ಲಕ್ಷ
ನಡ್ರಿ, ಅವರ ಕೊಡಿಸ್ತಾರ ನಮ್ಗೆ ಸಾಹೇಬ್ರು, ಹೇಳೋಣ.
ನಡಿಲಿ.
ಹಾ ನಡ್ರಿ.
20 ಲಕ್ಷ,
ಹಾ ಅನ್ಕೊಂತ ಬರ್ರಿ, ಎಲ್ಲರಿಗೂ ಗೊತ್ತಾಗ್ಬೇಕು ಊರು ತುಂಬ.
20 ಲಕ್ಷ ಲೇ,
ಹಾ ತುಂಬ ಮನೆ ಊರು ತುಂಬ ಗೊತ್ತಾಗ್ಬೇಕನ.
20 ಲಕ್ಷ ಲೇ.